ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಪೇಜರ್ ವಾಕಿಟಾಕಿಗಳ ಸ್ಫೋಟದ ನಂತರ israel ಮತ್ತೊಮ್ಮೆ ಸುದ್ದಿಯಲ್ಲಿದೆ. ಈ ಬಾರಿ ಅವರು ಭೇದಿಸಿದ್ದು ಇನ್ನೊಂದು ದೇಶದ ದೂರ ಸಂಪರ್ಕ ಜಾಲವನ್ನು. ಪ್ಯಾಲೆಸ್ತೈನ hamas ಉಗ್ರರಿಗೆ ಬೆಂಬಲ ಕೊಟ್ಟು ಇಸ್ರೇಲ್ನ ಮೇಲೆ ದಾಳಿ ಮಾಡಲು ತಯಾರಿ ನಡೆಸುತ್ತಿದ್ದ ಲೆಬನಾನಿನ hizbulla ಉಗ್ರರ ಮೇಲೆ ಇಸ್ರೇಲಿನ ದಾಳಿ ಮುಂದುವರೆದಿದೆ. ಈ ಬಾರಿಯ ದಾಳಿ ಅತ್ಯಂತ ಭೀಕರವಾಗಿತ್ತು. ದಾಳಿಗೂ ಮೊದಲು ಲೆಬನಾನಿನ ನಾಗರಿಕರಿಗೆ ತಂತ್ರಜ್ಞಾನವನ್ನ ಬಳಸಿ ಅಲ್ಲಿನ ದೂರ ಸಂಪರ್ಕ ಜಾಲವನ್ನೇ ಭೇದಿಸಿ ಮುನ್ನೆಚ್ಚರಿಕೆ ಕೊಟ್ಟಿದ್ದು ಈ ಬಾರಿಯ ವಿಶೇಷ. ಹಾಗಾದರೆ israel ಇನ್ನೊಂದು ದೇಶದ ದೂರ ಸಂಪರ್ಕ ಜಾಲವನ್ನ ಹ್ಯಾಕ್ ಮಾಡಿದ್ದು ಹೇಗೆ? ಒಂದ್ಸಲ ನೋಡ್ಕೊಂಡ್ ಬರೋಣ. ಸೋಮವಾರದಂದು ದಕ್ಷಿಣ ಲೆಬನಾನಿನ Beirut ಪ್ರದೇಶದಲ್ಲಿ ಅವಿತುಕೊಂಡಿದ್ದ hizbulla ಉಗ್ರರ ತಾಣಗಳ ಮೇಲೆ ವೈಮಾನಿಕ ದಾಳಿ ನಡೆಸುವ ಮೂಲಕ ಪುಟ್ಟ ರಾಷ್ಟ್ರ israel ತನ್ನ ಪರಾಕ್ರಮವನ್ನ ಮೆರೆದಿದೆ. ಈ ದಾಳಿಯಲ್ಲಿ ಹೆಚ್ಚಿನ ಸಂಖ್ಯೆಯ ಉಗ್ರರು ಸೇರಿದಂತೆ 500ಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ, ನೂರಾರು ಮಂದಿ ಗಾಯಗೊಂಡಿದ್ದಾರೆ. ದಾಳಿಗೂ ಮೊದಲು Beirut ನಗರದ ದೂರ ಸಂಪರ್ಕ ಜಾಲವನ್ನ ಹ್ಯಾಕ್ ಮಾಡಿ ಅಲ್ಲಿನ ನಾಗರಿಕರಿಗೆ ಮುನ್ನೆಚ್ಚರಿಕೆ ಕೊಟ್ಟು ಸ್ಥಳವನ್ನ ಬಿಡುವಂತೆ ಅವರಿಗೆ ಸೂಚಿಸಲಾಗಿತ್ತು. ದಕ್ಷಿಣ Lebanon ನ ಹಳ್ಳಿಗಳ ಮತ್ತು Beirut ನ ಕೆಲವು ನಿವಾಸಿಗಳು Lebanon ನ ಫೋನ್ ನಂಬರ್ನಿಂದ ಮೆಸೇಜ್ ಮತ್ತು ಕರೆಗಳನ್ನ ಸ್ವೀಕರಿಸಿದ್ದರು. hizbulla ಉಗ್ರರು ಅಡಗಿರುವ ತಾಣಗಳಿಗೆ ದಾಳಿ ಮಾಡಲಿದ್ದೇವೆ, ಅಲ್ಲಿನ ನಾಗರಿಕರು ತಕ್ಷಣವೇ ಖಾಲಿ ಮಾಡಿ ಎಂದು ಸೂಚಿಸಲಾಗಿತ್ತು. ಈ ಸೂಚನೆಯ ಬೆನ್ನಲ್ಲೇ ಅಲ್ಲಿನ ಅನೇಕ ನಾಗರಿಕರು ಜಾಗ ತೊರೆದಿದ್ದರು ಎಂದು ವರದಿಗಳು ಹೇಳಿವೆ. israel ಮಾಲ್ವೇರ್ಗಳನ್ನ ಬಳಸಿಕೊಂಡು Lebanon ನ ದೂರ ಸಂಪರ್ಕ ಜಾಲವನ್ನ ಹ್ಯಾಕ್ ಮಾಡಿದೆ ಎಂದು ಹೇಳಲಾಗುತ್ತಿದೆ. ಮೆಸೇಜ್ ಕಳುಹಿಸಲು ರೇಡಿಯೋ ಪ್ರಸಾರ ವ್ಯವಸ್ಥೆಯನ್ನ ಹ್ಯಾಕ್ ಮಾಡಲಾಗಿದೆ ಎಂದು ವರದಿ ಹೇಳಿದೆ. ಇನ್ನೂ ಒಂದು ವಿಶೇಷ ಏನೆಂದರೆ Lebanon ನ ಮಾಹಿತಿ ಸಚಿವರಿಗೆ ಕೂಡ ಈ ರೆಕಾರ್ಡೆಡ್ ಕರೆ ಹೋಗಿದೆ ಎಂದು ಅಲ್ಲಿನ ಸರ್ಕಾರಿ ರಾಷ್ಟ್ರೀಯ ಸುದ್ದಿ ಸಂಸ್ಥೆ ವರದಿ ಮಾಡಿದೆ. Beirut ನಲ್ಲಿರುವ ಅಲ್ ಜಜೀರಾದ ವರದಿಗಾರನ ಪ್ರಕಾರ ಕೆಲವರಿಗೆ ರೆಕಾರ್ಡೆಡ್ ಕರೆಗಳು ಬಂದರೆ ಇನ್ನು ಕೆಲವರಿಗೆ ಟೆಕ್ಸ್ಟ್ ಮೆಸೇಜ್ಗಳು ಬಂದಿವೆ. ಎಲ್ಲಾ ಮೆಸೇಜ್ಗಳು ಒಂದೇ ರೀತಿ ಇತ್ತು ಎಂದು ಹೇಳಲಾಗಿದೆ. ಹೀಗೆ ಪುಟ್ಟ ದೇಶ israel ತನ್ನ ಪರಾಕ್ರಮವನ್ನ ಮತ್ತೆ ಮತ್ತೆ ಮೆರೆಯುತ್ತಿದೆ. ಅಕ್ಟೋಬರ್ 7, 2023ರ hamas ಮಾಡಿದ ದಾಳಿಯಿಂದ ಎಚ್ಚೆತ್ತುಕೊಂಡಿರುವ israel ಇವತ್ತು ತನ್ನ ಶತ್ರು ರಾಷ್ಟ್ರಗಳು ಊಹಿಸದ ರೀತಿಯಲ್ಲಿ ದಾಳಿಯನ್ನ ಮಾಡುತ್ತಿದೆ. ಈ ಹೊಸ ಮಾದರಿಯ ದಾಳಿಗಳು ಇಡೀ ಜಗತ್ತನ್ನ ನಿಬ್ಬೆರಗಾಗಿಸಿದ್ದಂತೂ ಸುಳ್ಳಲ್ಲ. ಶತ್ರು ರಾಷ್ಟ್ರಗಳನ್ನ ಬಗಲಲ್ಲೇ ಇಟ್ಟುಕೊಂಡು israel ಹೋರಾಡ್ತಿರುವ ರೀತಿ, ಅಲ್ಲಿನ ಅಭಿವೃದ್ಧಿಯ ನಾಗಾಲೋಟ, ಮರುಭೂಮಿಯನ್ನೇ ಫಲವತ್ತಾಗಿಸಿ ಕೃಷಿ ಭೂಮಿಯನ್ನಾಗಿಸಿದ ರೀತಿ, ಅತ್ಯಾಧುನಿಕ ತಂತ್ರಜ್ಞಾನದ ಆವಿಷ್ಕಾರ ಎಲ್ಲವೂ ಅಮೋಘವಾದದ್ದು. ಭಾರತೀಯರು ಕೂಡ israel ನಾಗರಿಕರನ್ನ ಆದರ್ಶವನ್ನಾಗಿ ಸ್ವೀಕರಿಸಬೇಕು, ಯಾಕಂದರೆ ಭವಿಷ್ಯದಲ್ಲಿ ಇದು ಅವಶ್ಯಕ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.